ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ನೀವೇನು ಈ ಸಿಗಂದೂರು ಸೇತುವೆ ನೋಡ್ಲಿಕ್ಕೆ ಬರ್ತೀರಲ್ಲ, ಸೇತುವೆ ಎಂಟ್ರೆನ್ಸಲ್ಲಿ HotelSharavathi ಅಂತ ಸಿಗ್ತದೆ. ಇವರು ಶಂಕರಪಳೆಯನ್ನು ಮಾಡಲಿಕ್ಕೆ ಭಾಳ ಫೇಮಸ್. ಇವರ ಶಂಕರಪಳೆ ಹೇಗೆ ಮಾಡ್ತಾರೆ ಅದನ್ನು ನಿಮಗೆ ನಾನು ತೋರಿಸ್ತೇನೆ ಇವಾಗ. ಇದು ಹಿಂದೆ ಏನು ಲಾಂಚ್ ಬಂತಲ್ಲ, ಲಾಂಚ್ ಬರೋಕ್ಕಿಂತನೂ ಮುಂಚೆನೇ ಇಲ್ಲಿ ಹೋಟೆಲ್ ಓಪನ್ ಆಗಿತ್ತು. ಬಾರ್ಜ್ ಇತ್ತು ಆವಾಗ, ಬಾರ್ಜ್ ಇತ್ತು ಅಂದರೆ ಜಂಗಲ್ ಅಂತ ಹೇಳ್ತಾರೆ. ಆ ಎರಡು ದೋಣಿಯನ್ನು ಕಟ್ಬಿಟ್ಟು ಮಧ್ಯದಲ್ಲಿ ಹಲಗೆ ಹಾಕಿ ಅದರಲ್ಲಿ ಜನಗಳನ್ನು ಮತ್ತು ಗಾಡಿ, ಎತ್ತಿನ ಗಾಡಿ ಇಂಥದ್ರೆಲ್ಲ ಸಾಗಾಟ ಮಾಡ್ತಿದ್ದರು. ಆವಾಗ ಇದು ಓಪನ್ ಆಗಿರುವ ಇದು ಹೋಟೆಲ್. ಇದು ಸಾಧಾರಣ ಒಂದು 4 ದಶಕದ, 4-5 ದಶಕದ ಹಿಂದೆ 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 ಇವರು ಹೋಟೆಲ್ ಯಾವ್ದಕ್ಕೆ ಫೇಮಸ್ ಅಂತಂದರೆ ಈ ಶಂಕರಪಳೆ ಎಲ್ಲ ಕಡೆಗೂ ಮಾಡ್ತಾರೆ.
5 ದಶಕ ಆಗಿದೆ.
ಆದರೆ ಇವರು ಹೋಟೆಲ್ ಶಂಕರಪಳೆ ಸಿಕ್ಕಾಪಟ್ಟೆ ಫೇಮಸ್. ಇವರು ಇದು ನಮ್ಮ ಕರೂರು ಸೀಮೆಯ ಪ್ರತಿ ಮನೆಗೂ ಸಹಿತ ಇದು ಹೋಗ್ತದೆ. ಇವ್ರು ಏನು ಬೆಳಗ್ಗೆ ಏನು ಮಾಡ್ತಾರಲ್ಲ, ಬೆಳಗ್ಗೆ ಮಾಡಿದ್ದು ಮಧ್ಯಾಹ್ನದೊಳಗಡೆ ಈ ಶಂಕರಪಳೆ ಖಾಲಿ ಆಗ್ತದೆ. ಈ ನೋಡಿ, ಇದು ಶಂಕರಪಳೆ. ಇದು ನಮ್ಮ ಕರಾವಳಿ ತೀರಕ್ಕೆ ಬಂದರೆ ಸ್ವಲ್ಪ ದೊಡ್ಡ ದೊಡ್ಡಕ್ಕಿರ್ತದೆ. ಆದರೆ ಕರಾವಳಿಯ ಶಂಕರಪಳೆಗೂ ಇಲ್ಲಿಯ ಶಂಕರಪಳೆಗೂ ಸಿಕ್ಕಾಪಟ್ಟೆ ಬದಲಾವಣೆ, ಟೇಸ್ಟ್ ಬದಲಾವಣೆ ಇದೆ. ನಾವು ತಿಂದು ನೋಡ್ತು ತುಂಬ ಟೇಸ್ಟ್ ಆಗಿದೆ ಅದು. ಹಾಗೆ ಇದ್ರ ಜೊತೆಗೆ ಇವ್ರದ್ದು ಈ ಪಕೋಡನೂ ಸಹಿತ ಹೀಗೆ, ಈ ಗಟ್ಟಿ ಪಕೋಡ ಅಂತ ಹೇಳ್ತಾರೆ, ನೀರುಳ್ಳಿ ಬಜ್ಜಿ ಅಂತ ಹೇಳ್ತಾರೆ. ಇವೆರಡೂ ಸಹಿತ ಇದು ಫೇಮಸ್. ನಿಮ್ಮ ಸಾಗರ ಆ ಕಡೆ ಇವಾಗ ಸಿಗಂದೂರು ದೇವಸ್ಥಾನಕ್ಕೆ ಯಾರೆಲ್ಲ ಬರ್ತಾರಲ್ಲ, ಬಂದವರೆಲ್ಲ ಖುದ್ದಾಗಿ ಇವರು ಇಲ್ಲಿಗೆ ಬಂದು ಈ ಶಂಕರಪಳೆಯನ್ನು ಮತ್ತು ಪಕೋಡವನ್ನು ಕಟ್ಸ್ಕೊಂಡು ಹೋಗ್ತಾರೆ. ಮತ್ತು ಹಾಗೆ ಇದ್ರ ಜೊತೆಗೆ ನೋಡಿ, ಇದು ಗ್ರಾಮೀಣ ಭಾಗದ ತಿಂಡಿ. ಇದು ಅವಲಕ್ಕಿ ಹೆಚ್ಚಾಗಿ ಮಲೆನಾಡಲ್ಲಿ ಮಾಡೇ ಮಾಡ್ತಾರೆ. ಮೇಲುಗಡೆಗೆ ಹೋದದಕ್ಕೆ
ಚೂಡುವ ಚೂಡುವ
ಚೂಡುವ ಅಂತ ಹೇಳ್ತಾರೆ. ಇದು ಹೋಟೆಲ್ ಓನರ್ ನಾಗರಾಜ್ ಅಡಿಗರು ನಮ್ಮ ಜೊತೆಗಿದ್ದಾರೆ.
ಸಹೋದರರು.
ಈ ಪಕೋಡವನ್ನು ಹೇಗೆ ಮಾಡ್ತಾರೆ, ಅದು ಹೇಗೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರನೇ ಕೇಳೋಣ. ನಾಗರಾಜ್ ಅಡಿಗರೆ, ಈ ಪಕೋಡವನ್ನು ನೀವು ಹೇಗೆ ಮಾಡ್ತೀರಿ, ಇಷ್ಟು ಟೇಸ್ಟ್ ಬರ್ಲಿಕ್ಕೆ ಕಾರಣ ಏನು?
ಪಕೋಡ ಈರುಳ್ಳಿನ ಹೆಚ್ಚುವುದು, ಅದಕ್ಕೆ ನಂಬರ್ 1 ಕಡಲೆ ಹಿಟ್ಟು. ನಾವು ಉತ್ತಮವಾದ ಎಣ್ಣೆ, ಕಡಲೆಕಾಯಿ ಎಣ್ಣೆನೇ ಉಪಯೋಗಿಸ್ತೇವೆ. ಮತ್ತು ಇನ್ನೇನು ವಿಶೇಷತೆ ಏನೂ ಇಲ್ಲ ಇದರಲ್ಲಿ. ನಾವು ಮಾಡುವ ವಿಧಾನದಲ್ಲಿ ಒಂದು ರೀತಿ ಟೇಸ್ಟ್ ಬರ್ತದೆ. ಅದಕ್ಕೆ ಮತ್ತೆ ಇನ್ನು ಹಸಿ ಮೆಣಸು, ಶುಂಠಿ, ಕೊತ್ತಂಬರಿ ಸೊಪ್ಪು, ಬೇವಿನ ಸೊಪ್ಪು ಇದನ್ನೆಲ್ಲ ಹಾಕ್ತೇವೆ.
ಈ ಶಂಕರಪಳೆಯನ್ನು ಹೇಗೆ ಮಾಡ್ತೀರಿ, ಈ ಟೇಸ್ಟ್ ಬರ್ಲಿಕ್ಕೆ ಕಾರಣ ಏನೇನು?
ಶಂಕರಪೊಳೆ ಅದಕ್ಕೆ ಏನು ವಿಶೇಷವಾದ ಏನಿಲ್ಲ. ಸಕ್ಕರೆ, ಅದಕ್ಕೆ ಹಸಿ ಎಣ್ಣೆ, ಸ್ವಲ್ಪ ಸಾಲ್ಟು,
ಹ್ಞೂ
ಈಗ ನಿಮ್ಗೆ ಸಿಂಪಲ್ ಆಗಿ ಹೇಳುದಂದ್ರೆ,
ಆಮೇಲೆ ನಂಬರ್ 1 ಮೈದಾ ಹಿಟ್ಟು.
ಹ್ಞೂ
ಒಂದು ನಾವು ಮಾಡುವ ಹದ ನಮ್ಮ ಕೈ ಜೊತೆಲಿ ನಮ್ದು ಸೌದಿ ಒಲೆ, ಕಟ್ಟಿಗೆ ಒಲೆ.
ಹ್ಞೂ ಹ್ಞೂ ಹ್ಞೂ
ಕಟ್ಟಿಗೆ ಒಲೆಯಲ್ಲಿ ಮಾಡೋದು ಒಂದು ದಿನನಿತ್ಯ ಮಾಡುವ ಹದ ಇದೆಯಲ್ಲ, ಅದು ಸಾಧಾರಣ ಅಷ್ಟು ಸುಲಭದ ಹದ ಅಲ್ಲ.
ಹ್ಞೂ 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 ಹ್ಞೂ
ಅದು ಇವತ್ತು ನಿನ್ನೆದಲ್ಲ, ಹೆಚ್ಚು ಕಮ್ಮಿ 40-50 ವರ್ಷದಿಂದಲೂ ಕೂಡ ಅದು ಮಾಡ್ಕೊ ಬಂದಿದ್ರಿಂದ ಆ ಕೈ ಬಂದೇ ಬಿಟ್ಟು ಆ ಟೇಸ್ಟ್ ಇದ್ದೇ ಇರುತ್ತೆ.
ಹ್ಞೂ ಇಲ್ಲಿ ಭಾಳ ಫೇಮಸ್. ಏನು ಇಲ್ಲಿ ಸೀಮೆಯವರೆಲ್ಲ ತಗೊಂಡು ಹೋಗ್ತಾರೆ.
ಹೌದು ಹೌದು, ಸೀಮೆ ತಗೊಂಡು ಹೋಗ್ತಾರೆ.
ಹೌದಾ?
ಆಮೇಲೆ ಟೂರಿಸ್ಟ್ಗಳು ಕೆಲವೊಂದಷ್ಟು ಕಸ್ಟಮರ್ಗಳು ನಮಗಿದ್ದಾರೆ, ಅವ್ರು ಬಂದು ಕೇಳ್ತಾರೆ, ಕೊಡ್ತೇವೆ ಅವರಿಗೆ.
ಹ್ಞೂ ಹ್ಞೂ ಯಾರಾದರೂ ಬಂದು ಸ್ಪೆಷಲ್ ಆಗಿ ನಾವು ಮಾಡಿಕೊಡಿ ಅಂತ ಕೇಳ್ತಾರೆ,
ಇದೆ, ಮಾಡಿಕೊಡುವಂಥದ್ದು ಇದೆ, ಮಾಡಿಕೊಡ್ತೇವೆ.
ನೀವು ಮಾಡಿಕೊಡ್ತೀರಿ. ಸ್ನೇಹಿತರೆ, ಬೇರೆ ಬೇರೆ ಹೋಟೆಲ್ಗಳಲ್ಲಿ ಶಂಕರಪಳೆ, ನೀರುಳ್ಳಿ ಬಜ್ಜಿ, ಪಕೋಡಗಳನ್ನು ಮಾಡ್ತಾರೆ. ಆದರೆ ಅದರಲ್ಲಿ ಎಣ್ಣೆಯ ಪಸಗಳಿರ್ತದೆ. ಆದರೆ ಇಲ್ಲಿಯ ವಿಶೇಷ ಏನು ಅಂತಂದರೆ, ಪಕೋಡ ಆಗಲಿ ಅಥವಾ ಶಂಕರಪಳೆ ಆಗಲಿ ನೋಡೋಕ್ಕೆ ಡ್ರೈ ಆಗಿರ್ತದೆ. ಡ್ರೈ, ಎಣ್ಣೆ ಪಸೆನೇ ಇರೋದಿಲ್ಲ, ಅದು ವಿಶೇಷ. ಸ್ನೇಹಿತರೆ, ನೀವು ಈ ಸಿಗಂದೂರು ಸೇತುವೆಗೆ ನೋಡ್ಲಿಕ್ಕೆ ಬಂದರು ಅಥವಾ ಸಿಗಂದೂರು ದೇವಸ್ಥಾನಕ್ಕೆ ಬಂದರು, ಇಲ್ಲಿಯ ಬಂದು ಇಲ್ಲಿಯ ಪಕೋಡ, ಗಟ್ಟಿ ಪಕೋಡ ಮತ್ತು ಶಂಕರಪಳೆಯನ್ನು ಟೇಸ್ಟ್ ನೋಡಿ. ಹಾಗೆ ಈ ಅವಲಕ್ಕಿನೂ ಸಹಿತ ಫೇಮಸ್ ಇವರು. ಬಾರ್ಜ್ ಹೋಯಿತು, ಲಾಂಚ್ ಬಂತು. ಈಗ ಲಾಂಚ್ ಹೋಗಿ ಸಿಗಂದೂರು ಸೇತುವೆ ಆಗಿದೆ. ಆದರೆ ಅಡಿಗರ ಹೋಟೆಲ್ ರುಚಿ ಬದಲಾಗಲಿಲ್ಲ. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.